ಹಲೋ ಫ್ರೆಂಡ್ಸ್, ಇವಾಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಇವಾಗ ಯಾವ್ಯಾವ ತರಕಾರಿಗಳೆಲ್ಲ ಬೆಳೆದಿದೆ ಅನ್ನೋದನ್ನು ತೋರಿಸ್ತೀನಿ. ತರಕಾರಿ ಗಿಡಗಳನ್ನ ವರ್ಷ ಪೂರ್ತಿ ಬೆಳಿಬೋದು, ಆದರೆ ಕೆಲವು ತರಕಾರಿಗಳು ವಿಂಟರ್ ಸೀಸನಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬದನೆ ಗಿಡನ ಗ್ರೋ ಬ್ಯಾಗಲ್ಲಿ ಬೆಳೆಯೋದನ್ನು ತೋರಿಸಿದ್ದೆ ನಾನು. ಗ್ರೋ ಬ್ಯಾಗ್ಗಳಲ್ಲಿ ಬೆಳೆಯೋದಕ್ಕೆ ಮಣ್ಣು ತುಂಬ ಬೇಕಾಗುತ್ತೆ. ಹಾಗಾಗಿ ಲೈಟ್ ವೆಯ್ಟ್ ಮಣ್ಣನ್ನು ನಾವು ಯಾವ ರೀತಿ ಮಾಡ್ಕೋಬೋದು ಅಂತ ಒಂದು ವೀಡಿಯೋ ಮಾಡಿ ತೋರಿಸಿದ್ದೆ. ಅದರಲ್ಲಿ ನಾನು ಬದನೆ ಗಿಡ ನೆಡೋದನ್ನು ತೋರಿಸಿದ್ದೀನಿ. ಅದೇ ಗಿಡಗಳನ್ನ ನಾನಿವಾಗ ಮಣ್ಣಲ್ಲಿ ಹಾಕಿದ್ದೀನಿ. ಆ ಗ್ರೋ ಬ್ಯಾಗಲ್ಲಿ ಒಂದು ಸಲ ಕಾಯಿ ಬಿಟ್ಟ ಮೇಲೆ ಅದನ್ನು ತೆಗೆದ್ಬಿಟ್ಟು ಈ ರೀತಿ ನೆಲಕ್ಕೆ ಹಾಕಿದ್ದೀನಿ. ನೆಲಕ್ಕೆ ಹಾಕಿದ ಮೇಲೆ ತುಂಬ ಹರಡ್ಕೊಂಡು ದೊಡ್ಡದಾಗಿ ಬೆಳೆದಿದೆ. ಒಂದು ಬದನೆ ಗಿಡ 2 ವರ್ಷದ ತನಕ ಇರುತ್ತೆ. ಒಂದು ಮನೆಗಾಗುವಷ್ಟು ಪ್ರತಿ ವಾರ ಬದನೆಕಾಯಿ ಸಿಗ್ತಾನೆ ಇರುತ್ತೆ. ಒಂದು ಗ್ರೋ ಬ್ಯಾಗಲ್ಲಿ ಒಂದೇ ಗಿಡ ಹಾಕಬೇಕು. 12 by 12 inches grow ಬ್ಯಾಗಲ್ಲಿ ಹಾಕ್ಬೋದು ಅಥವಾ 15 by 15 inches grow ಬ್ಯಾಗಲ್ಲಿ ಹಾಕಬಹುದು. ತರಕಾರಿ ಗಿಡಗಳನ್ನ ಬೆಳೆಯೋದಕ್ಕೆ ಗ್ರೋ ಬ್ಯಾಗ್ನ ತಗೊಳ್ಳೋದಾದರೆ ಆದಷ್ಟು ಮೀಡಿಯಮ್ ಸೈಜ್ ಅಥವಾ ದೊಡ್ಡ ಸೈಜ್ ತೊಗೊಂಡ್ರೆ ಒಳ್ಳೆಯದು. ಮೀಡಿಯಮ್ ಸೈಜ್ ಅಥವಾ ದೊಡ್ಡ ಸೈಜಲ್ಲಿ ಯಾವುದೇ ತರಕಾರಿ ಗಿಡಗಳನ್ನ 3 ಅಥವಾ 4 ಗಿಡಗಳನ್ನ ಹಾಕಿಬಿಟ್ಟು ಬೆಳಿಬಹುದು. ಸೊಪ್ಪುಗಳನ್ನ ಬೆಳೆಯೋದಕ್ಕೆ ಮಾತ್ರ ಅಗಲ ಜಾಸ್ತಿ ಉದ್ದ ಕಡಿಮೆ ಇರೋವಂಥ ಗ್ರೋ ಬ್ಯಾಗ್ನ ತಗೋಬಹುದು. 15 ಇಂಚ್ ಅಗಲ ಇದ್ದರೆ 12 ಅಥವಾ 11 ಇಂಚ್ ಉದ್ದ ಇರೋವಂಥದ್ದನ್ನು ತಗೋಬಹುದು. ನಾವಿಲ್ಲಿ ಎಲ್ಲ ಸೊಪ್ಪುಗಳನ್ನೂ ನೆಲದ ಮೇಲೆ ಬೆಳೆಯೋದ್ರಿಂದ ಈ ರೀತಿ ಬೆಡ್ ರೀತಿ ಮಾಡಿಬಿಟ್ಟು ಬೆಳೆದಿದ್ದೀವಿ. ನೀವೀಗ ನೋಡ್ತಾ ಇರೋದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಬೆಳೆಯೋದಕ್ಕೆ ನಾವು ಹೊರಗಡೆಯಿಂದ ಸೀಡ್ಸ್ ತಂದು ಹಾಕಬೇಕಾಗಿಲ್ಲ. ಮನೆಯಲ್ಲೇ ಇರೋವಂಥ ಅಡುಗೆ ಮನೆ ಬಾಟ್ಲಲ್ಲಿರುವಂಥ ಮೆಂತ್ಯನ ನೀರಲ್ಲಿ ನೆನೆಸ್ಬಿಟ್ಟು ಹಾಕಬಹುದು. ಡೈರೆಕ್ಟಾಗಿ ಮಣ್ಣಿಗೆ ಹಾಕಬಹುದು. ಮೆಂತ್ಯ ಸೊಪ್ಪು ನಾವು ಮೆಂತ್ಯ ಹಾಕಿಬಿಟ್ಟು 30ರಿಂದ 45 ದಿನದೊಳಗೆ ಕೊಯ್ಲಿಗೆ ಸಿಗುತ್ತೆ. ಈ ರೀತಿ ಬೆಡ್ ರೀತಿ ಮಾಡಿರೋದ್ರಿಂದ ಮಧ್ಯೆ ಮಧ್ಯೆ ಕಳೆ ಬರ್ತಾನೆ ಇರುತ್ತೆ, ಅದನ್ನು ನೋಡಿ ತೆಗಿತಾ ಇರಬೇಕು. ಇದೆಲ್ಲ ಹರವೆ ಸೊಪ್ಪಿನ ಬೀಜನ ಹಾಕಿರೋದು. ನೀವು ಯಾವುದೇ ಸೊಪ್ಪಾಗಲಿ ವರ್ಷ ಇಡೀ ಬೆಳಿಬೋದು, ಆದರೆ ವಿಂಟರ್ ಸೀಸನಲ್ಲಿ ಹಾಕುವಂಥ ಸೊಪ್ಪು ತುಂಬ ಚೆನ್ನಾಗಿ ಬರುತ್ತೆ. ಜಾನ್ವರಿ ತಿಂಗಳಲ್ಲಿ ನೀವು ಯಾವುದೇ ಸೊಪ್ಪುಗಳನ್ನ ತರಕಾರಿಗಳನ್ನ ಬೆಳಿಬಹುದು. ಇದೆಲ್ಲ ಧನಿಯಾ ಸೊಪ್ಪು. ಇದು ಕೂಡ ಅಷ್ಟೇ ಮನೆಯಲ್ಲೇ ಇರುವಂಥ ಧನಿಯಾ ಬೀಜಗಳನ್ನ ಹಾಕಿಬಿಟ್ಟು ಬೆಳೆದಿರೋ ಅಂಥದ್ದು. ನವಿಲ್ಕೋಸ್ ಮತ್ತು ಮೂಲಂಗಿ ಗಿಡಗಳನ್ನ ತುಂಬ ಈಸಿಯಾಗಿ ಬೆಳಿಬೋದು, ತುಂಬ ಬೇಗ ಕೂಡ ಬೆಳಿಬೋದು. ನವಿಲ್ಕೋಸ್ ಬೆಳೆಯೋದ್ರ ಬಗ್ಗೆನೇ ಒಂದು ವಿಡಿಯೋ ಇದೆ ನನ್ನ ಚಾನಲ್ನಲ್ಲಿ. ತುಂಬ ಬೇಗ ಅಂದರೆ 30ರಿಂದ 40 ದಿನದೊಳಗೆ ಇದು ಕೊಯ್ಲಿಗೆ ಸಿಗುತ್ತೆ. ಸೀಡ್ಸ್ ಹಾಕಿ ಬೆಳೆಯುವಂಥ ಯಾವುದೇ ಗಿಡದ ಬಗ್ಗೆ ವಿಡಿಯೋ ತೋರಿಸಿದಾಗಲೆಲ್ಲ ನೀವು ಅದ್ರದ್ದು ಲಿಂಕ್ ಹಾಕಿ ಅಂತ ಹೇಳ್ತಾ ಇರ್ತೀರ. ಆದರೆ ಆನ್ಲೈನಲ್ಲಿ ನಾನು ಸೀಡ್ಸ್ ತರಿಸೋದು ತುಂಬ ಕಡಿಮೆ, ಅದರಲ್ಲೂ ತರಕಾರಿ ಗಿಡಗಳದಂತೂ ತರಿಸೋದೇ ಇಲ್ಲ. ನಮಗೆ ಹತ್ತಿರದಲ್ಲಿ ಯಾವ ಶಾಪಲ್ಲಿ ಈ ತರಕಾರಿ ಬೀಜಗಳೆಲ್ಲ ಸಿಗುತ್ತೆ ಅಥವಾ ಕೃಷಿಗೆ ಸಂಬಂಧಪಟ್ಟಂಥ ಎಕ್ಸಿಬಿಷನ್ಗಳೆಲ್ಲ ಇರುತ್ತೆ, ಅಂಥ ಕಡೆ ನಾನು ಈ ರೀತಿ ಸೀಡ್ಸ್ನೆಲ್ಲ ತಗೊಳ್ತೀನಿ. ಯಾವುದೇ ತರಕಾರಿ ಗಿಡಗಳಾಗಿರ್ಬೋದು ಅಥವಾ ಸೊಪ್ಪಿನ ಗಿಡಗಳಾಗಿರ್ಬೋದು, ಪೂರ್ತಿ ಬಿಸಿಲಿರೋ ಕಡೆನೇ ನೆಡಬೇಕು. ಫುಲ್ ಸನ್ಲೈಟ್ ಇದ್ದರೆ ಮಾತ್ರ ನಿಮಗೆ ಪೂರ್ತಿ ರಿಸಲ್ಟ್ ಸಿಗೋದು. ತರಕಾರಿ ಗಿಡದಲ್ಲಿ ಹೂ ಬಂದಾಗ ಅದು ಪಾಲಿನೇಷನ್ ಆಗೋದಕ್ಕೆ ಸೂರ್ಯನ ಬೆಳಕು ಬೇಕೇ ಬೇಕು.
ಇದೆಲ್ಲ ಬೆಂಡೆ ಗಿಡಗಳು. ಇದರಲ್ಲಿ ಇವಾಗಷ್ಟೇ ಹೂವಾಗಿದೆ. ದುಂಬಿಗಳು ಮತ್ತು ಜೇನುನೊಣಗಳಿದ್ದಷ್ಟು ತುಂಬ ಬೇಗ ಪಾಲಿನೇಷನ್ ಆಗುತ್ತೆ. ತರಕಾರಿ ಗಿಡಗಳ ಮಧ್ಯದಲ್ಲಿ ಹಣ್ಣಿನ ಗಿಡಗಳನ್ನ ಕೂಡ ಹಾಕಿದ್ದೀನಿ. ಎಲ್ಲ ಡಾರ್ಫ್ ವೆರೈಟಿ, ಶಾರ್ಟಾಗಿ ಬೆಳೆಯುವಂಥ ಗಿಡಗಳು. ಇದು ಸ್ಟ್ರಾಬೆರಿ ಸೀಬೆಹಣ್ಣು ಅಂತ. ಫಸ್ಟು ಕಾಯಿ ಬಿಡಬೇಕಾದ್ರೆ ನಾರ್ಮಲ್ ಸೀಬೆಕಾಯಿ ಥರನೇ ಇರುತ್ತೆ. ಆಮೇಲೆ ಅದು ಪೂರ್ತಿ ಹಣ್ಣಾದಾಗ ಸ್ಟ್ರಾಬೆರಿ ರೀತಿ ಚೇಂಜ್ ಆಗುತ್ತೆ. ಸ್ಟ್ರಾಬೆರಿ ಕಲ್ಲರ್ಗೆ ಮತ್ತು ಶೇಪ್ ಕೂಡ ಚೇಂಜ್ ಆಗುತ್ತೆ. ಸೀಬೆ ಗಿಡಗಳು ಯಾವುದೇ ಆರೈಕೆ ಇಲ್ದೇ ತುಂಬ ಈಸಿಯಾಗಿ ಬೆಳೆಯುವಂಥ ಗಿಡಗಳು. ಇದನ್ನು ನೀವು ಗ್ರೋ ಬ್ಯಾಗಲ್ಲಿ ಬೆಳೆಯೋದಾದರೆ 18 by 18 inches grow ಬ್ಯಾಗಲ್ಲಿ ಬೆಳಿಬೋದು ಅಥವಾ 21 by 21 inches grow ಬ್ಯಾಗಲ್ಲಿ ಬೆಳಿಬೋದು. ನರ್ಸರಿಯಿಂದ ಯಾವುದೇ ಹಣ್ಣಿನ ಗಿಡ ತಗೊಳ್ಳೋದಿದ್ರೂ ಕಸಿ ಮಾಡಿರೋಂಥದ್ದು ಅಥವಾ ಏರ್ ಲೇಯರಿಂಗ್ ಮಾಡಿರೋಂಥದ್ದನ್ನೇ ತಗೋಬೇಕು. ಬೀಜದಿಂದ ಬೆಳೆಯೋದಕ್ಕೆ 5ರಿಂದ 10 ವರ್ಷನಾದರೂ ಬೇಕಾಗುತ್ತೆ. ಗಿಡ ಚೆನ್ನಾಗಿ ಬಂದ್ರೂ ಅದರಲ್ಲಿ ಹಣ್ಣು ಬಿಡದೆ ಹೋಗ್ಬೋದು. ಹಾಗಾಗಿ ಕಸಿ ಮಾಡಿರೋಂಥದ್ದು ಗ್ರಾಫ್ಟೆಡ್ ಹಣ್ಣಿನ ಗಿಡನೇ ತೊಗೊಂಡು ಬೆಳೆಯೋದು ಒಳ್ಳೆಯದು. ಇದೆಲ್ಲ ಟೊಮ್ಯಾಟೊ ಗಿಡಗಳು. ಕ್ಯಾರೆಟ್ ಮತ್ತು ಬೀಟ್ರೋಟ್ ಹಾಕೋರು ಜಾನ್ವರಿ ತಿಂಗಳಲ್ಲಿ ಹಾಕ್ಬೋದು. ಅದ್ರ ಬಗ್ಗೆ ಹಳೆ ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ. ಬೀಜಗಳನ್ನ ಹಾಕಿ 10ರಿಂದ 15 ದಿನಕ್ಕೆ ಜರ್ಮಿನೇಟ್ ಆಗುತ್ತೆ. ಕ್ಯಾರೆಟ್ ತುಂಬ ಬಿಸಿಲಲ್ಲಿ ಬೆಳೆಯುವಂಥ ತರಕಾರಿ, ಹಾಗಾಗಿ ಇವಾಗ ನೀವು ಬೀಜಗಳನ್ನ ಹಾಕಿದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮೂಲಂಗಿ ಗಿಡಗಳು ಚೆನ್ನಾಗಿ ಬೆಳೆಯೋದಕ್ಕೆ ಪೂರ್ತಿ ಬಿಸಿಲಿರಬೇಕು. ಮೂಲಂಗಿ ಬೀಜಗಳನ್ನ ಹಾಕೋದಿದ್ರೆ ಆಗಸ್ಟ್ ತಿಂಗಳಿಂದ ಜಾನ್ವರಿವರೆಗೆ ನೀವು ಯಾವ ತಿಂಗಳಲ್ಲಿ ಬೇಕಾದರೂ ಹಾಕ್ಬೋದು. ಮೂಲಂಗಿ ಗಿಡಗಳನ್ನ ಗ್ರೋ ಬ್ಯಾಗಲ್ಲಿ ಬೆಳೆಯೋದಾದರೆ 18 by 9 inches grow ಬ್ಯಾಗಲ್ಲಿ ಬೆಳಿಬೋದು. ಅದಕ್ಕಿಂತನೂ ದೊಡ್ಡ ಗ್ರೋ ಬ್ಯಾಗ್ ತಗೊಂಡ್ರೆ ನೀವು ಒಂದರಲ್ಲಿ 3ರಿಂದ 4 ಮೂಲಂಗಿ ಗಿಡಗಳನ್ನ ಹಾಕೋಬಹುದು. ಇದು ಲಾಸ್ಟ್ ಇಯರ್ ಮೆಣಸಿನ ಗಿಡ. ಮೆಣಸಿನ ಗಿಡ ಹೇಗೆ ಅಂದರೆ ಈ ಸಲ ನಾವು ನೆಟ್ಟರೆ ಇನ್ನು 2 ವರ್ಷ 3 ವರ್ಷ ತನಕ ಅದರಲ್ಲಿ ಕಾಯಿ ಬರ್ತಾನೆ ಇರುತ್ತೆ. ಮೆಣಸಿನ್ಕಾಯಿ ಗಿಡ ಬೇರೆ ತರಕಾರಿಗಿಂತ ಸ್ವಲ್ಪ ಲೇಟ್ ಆಗುತ್ತೆ. ಬೀಜ ಹಾಕಿ 2ರಿಂದ 3 ತಿಂಗಳು ಬೇಕಾಗುತ್ತೆ. ಆದರೆ ವರ್ಷ ಪೂರ್ತಿ ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಾಯಿ ಬಿಡ್ತಾನೆ ಇರುತ್ತೆ. ಮೆಣಸಿನ್ಕಾಯಿ ಗಿಡ ಮತ್ತು ಬದನೆಕಾಯಿ ಗಿಡ 2 ಗಿಡಗಳು ಅಷ್ಟೇ ಒಂದು ಸಲ ನೆಟ್ಟರೆ ಆಯಿತು. ಸರಿಯಾಗಿ ನೀರು ಗೊಬ್ಬರ ಕೊಡ್ತಾಯಿದ್ರೆ 2ರಿಂದ 3 ವರ್ಷ ತನಕ ಅದರಲ್ಲಿ ಕಾಯಿ ಬರ್ತಾನೆ ಇರುತ್ತೆ. ಪ್ರತಿ ವಾರ ಮನೆಗಾಗುವಷ್ಟು ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ ಸಿಗ್ತಾನೆ ಇರುತ್ತೆ.